ಫೇಸ್ಬುಕ್ ಹಾಕು. ನಮ್ ರೋಡು ಗದ್ದೆ ಆಗಿದೆ.
ಒಂದೇಟಿಗೆ ಇಷ್ಟೊಳ್ ಬೇಕಾ ಅನ್ಬಿಟ್ರು ಅವರು.
ನಡ್ಕೊ ನಡ್ಕೊ ನಡ್ಕೋಗಿ ಮುಂದ್ ಮುಂದಕ್ಕೆ.
ಅಲ್ಲ ಅಲ್ಲ,
ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಏನು ವಿಷಯ?
ಫೇಸ್ಬುಕ್ ಹಾಕು. ನಮ್ ರೋಡು ಗದ್ದೆ ಆಗಿದೆ.
ಒಂದೇಟಿಗೆ ಇಷ್ಟೊಳ್ ಬೇಕಾ ಅನ್ಬಿಟ್ರು ಅವರು.
ನಡ್ಕೊ ನಡ್ಕೋಗಿ ಮುಂದ್ ಮುಂದಕ್ಕೆ.
ಅಲ್ಲ ಅಲ್ಲ,
ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಸಸಿ ಮೇಲೆ ಹೊಡಿತೀಯಲ್ಲ.
ಅಣ್ಣ, ನೀವು ಫಸ್ಟ್ ಹೇಳ್ಬೇಕು ರೋಡ್ ರೆಡಿ ಮಾಡ್ತೀವಿ ಅಂತ.
ಏನ್ ರೋಡಣ ಅಂತ ಅಂತಿನ ಕೈಕ
ಏನ್ ರೋಡ್ ಅಣ್ಣ?
ಟ್ರ್ಯಾಕ್ಟರ್ ಲೋಡ್ ಮಾಡಿದ ಟ್ರ್ಯಾಕ್ಟರ್ ಎರಡು ಸರ್. ಈಗ ಟ್ರ್ಯಾಕ್ಟರ್ ದಾರಿ ಬಗ್ಗೆ ಅದು ಸೇಫ್ ಮಾಡಿ. ಅರ್ಧ ಈ ಕಡೆಗೆಲ್ಲ ನೀನ್ ಯಾಕೆ ಅಡ್ಡೋಗ್ತೀಯಾ?
ಹೋಗ್ ಹೋಗ್ ಹೋಗೋಣ. ಏ ಸ್ವಲ್ಪ ವಾಲಾಡ್ಲಿ ವಾಲಾಡ್ಲಿ.
ಹಂಗೆ ರೋಡ್
ಏನ
ರೋಡಲ್ಲ ಕೆರೆ
ಕೆರೆ ಕೆರೆ.
ಬನ್ನಿ ಬನ್ನಿ.
ಇರಿ ಇರಿ ಅಣ್ಣ, ಬನ್ನಿ. ನೀವು ಬಿಡ್ರಿ ಈಗ. ಏ ಆಮೇಲೆ ಬನ್ನಿ ಬನ್ನಿ, ಪರವಾಗಿಲ್ಲ, ಹಂಗೆ ಟಚ್ ಆಗಲ್ಲ, ಬನ್ನಿ. ಬೇಡ ಬೇಡ ಬೇಡ. ಓವರ್ ಆಯ್ತು ವಿಡಿಯೋ ಎಲ್ಲ ಬರಕಿಲ್ಲ ಅಂತ ಹೇಳೋಕೆ ಈಗ ನಾವು ನೀನ್ ನಾಟಕ ಕೇಳೋದು. ನಾಳೆ ಬರಕಿಲ್ಲ ಅಂತ ಹೇಳಕ್ಕೆ.
ಇಲ್ಲಿಗೊಂದು
ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸ್ಥಳೀಯ ಅಧಿಕಾರಿಗಳಿಗೆ, ಸ್ಥಳೀಯ ಅಧಿಕಾರಿಗಳಿಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳ್ಬೇಕು, ಗ್ರಾಮ ಪಂಚಾಯತಿ ಬಗ್ಗೆ.
ಕೊಳಪಟ್ಟು ಅಬ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಾವಿಲ್ಲಿ ಕಾರ್ಯನಿರ್ವಹಿಸ್ತಿದ್ದೀವಿ. ಜನಪ್ರತಿನಿಧಿಗಳಾಗಿ ಜನಗಳಿಂದ ಪ್ರತಿದಿನ ನಮಗೆ ಒಂದು ದೂರು ಮನವಿ ಎಲ್ಲ ಬರ್ತವೆ. ಈ ಥರ ಮಟ್ಟದಲ್ಲಿ ನಾವು ಶಾಸಕರ ಗಮನಕ್ಕೆ 3 ಸತಿ ಶಾಸಕರ ಗಮನಕ್ಕೆ ತಂದು ಮೊನ್ನೆ ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸರ್ ಅವರು ನಮ್ಮ ರಸ್ತೆನ ವೀಕ್ಷಣೆ ಮಾಡ್ಯಾರೆ. ಮೊನ್ನೆ ದಿವಸ ಕೇಳಿದರೆ ಹೇಳ್ತಾರೆ, ಸರ್ರು ಜನವರಿ ಕಳೆದ್ಬಿಟ್ಟು ನಿಮ್ಮ ರಸ್ತೆನ ಮಾಡಿಕೊಡ್ತೀವಿ ಅಂತಾರೆ. ಇದಕ್ಕೆ ನಮ್ಮ ಶಾಸಕರೇ ಆಗಲಿ ಯಾರೇ ಆಗಲಿ ಒಂಚೂರು ಹೆಚ್ಚಿನ ಒತ್ತಡ ಹಾಕಿ ನಮ್ಮ ಶಾಲಾ ಕಾಲೇಜಿಗಾಗಲಿ ನಮ್ಮ ಶಾಲಾ ಮಕ್ಳುಗಳಿಗಾಗಲಿ, ಇವತ್ತು ನೋಡಿ, ಇವತ್ತು ಯಾವ ಮಕ್ಕಳು ಶಾಲೆಗೆ ಹೋಗಿಲ್ಲ, ಒಂದು ಸರ್ಕಾರಿ ಬಸ್ಗಳು ಬಂದಿಲ್ಲ. ಸರ್ಕಾರಿ ಬಸ್ಗಳಿಗೆ ನಾವು ಮನವಿ ಮಾಡಿ KSRTC ಡಿಪೋಗೆ ಫೋನ್ ಮಾಡಿ ಹೇಳ್ತಾರೆ ನಿಮ್ಮ ರಸ್ತೆ ಸರಿಯಿಲ್ಲ, ಬರೋಕ್ಕಾಗಲ್ಲ. ಪ್ರತಿನಿತ್ಯ ಜನಗಳಿಗೆ ಇದೇ ದೊಡ್ಡ ಗೊಂದಲಾಟ ಆಗಿದೆ. ಈಗ ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲೊಂದು ಕಾಂಕ್ರೀಟ್ ರಸ್ತೆ ಮಾಡಬೇಕು, ನಮ್ಮ ಊರಿನ ವ್ಯಾಪ್ತಿಗಾದರೂ ಒಂದು ಕಾಂಕ್ರೀಟ್ ರಸ್ತೆ ಮಾಡಿ ಮುಂದಿನ ಭಾಗದಲ್ಲಿ ನಮಗೆ ಡಾಂಬರೀಕರಣ ರಸ್ತೆ ಮಾಡಿಕೊಡಿ ಅಂತ ನಾವು ಕೇಳಿದರೆ ನಮ್ಮ ಶಾಸಕರು ಮನವಿ ಹೇಳಿದ್ರು. ಮನವಿ ಹೇಳಿದ್ಮೇಲೆ ನಮ್ಮ ಶಾಸಕರು ಹೇಳ್ತಾರೆ ನಮಗೆ ಸರ್ಕಾರ ಮಟ್ಟದಿಂದ ಅನುದಾನ ಬಂದಿಲ್ಲ, ಆ ಯೋಜನೆಗೆ ಹಾಕಿದ್ದಾರೆ, ಈ ಯೋಜನೆಗೆ ಹಾಕಿದ್ದಾರೆ. ಆಗ ಆ ಮಟ್ಟದಿಂದ ನಾನು ಸಚಿವ್ರನ್ನೇ ಕರ್ಕೊಬಂದು ನಿಮ್ಮ ರಸ್ತೆಗೆ ಮೀಟ್ ಮಾಡಿಸಿದ್ದೀನಿ. ನಾವು 3 ದಿವಸದ ಮುಂಚೆಲೂ ಸಹ ಈ ರಸ್ತೆ ವಿಚಾರವಾಗಿ ಮಾತಾಡಿದಾಗ 3 ದಿವಸದ ಮುಂಚೆ ಹೇಳಿದರು, ಜಿಲ್ಲೆ ಇದು ಸಚಿವ್ರನ್ನ ಕರ್ಕೊಬಂದು ನಿಮ್ಮ ರಸ್ತೆನೆಲ್ಲ ವೀಕ್ಷಣೆ ಮಾಡಿಸಿದ್ದೀವಿ, ದಯಮಾಡಿ ಜನವರಿ ಹೊತ್ತಿಗೆ ಆಗುತ್ತೆ ಅಂತ ಹೇಳ್ತಾರೆ. ನಾವು ಸಾಮಾನ್ಯ ಜನ ಈ ಕುಗ್ರಾಮದಲ್ಲಿದ್ದು 400ರಿಂದ 500 ಕುಟುಂಬ ಇದ್ದು ಇಷ್ಟು ಜನ ನಮ್ಮ ಸಾರ್ವಜನಿಕ ಅನುಕೂಲಕ್ಕೆ ಹಂಗಾರೆ ನಾವು ಸರ್ಕಾರಕ್ಕೇನು ನಾವು ಯಾವುದೇ ಥರದ ಮತದಾನ ಮಾಡಲ್ವಾ, ಅಥವಾ ನಮ್ಮಿಂದ ಟ್ಯಾಕ್ಸ್ ಹೋಗಲ್ವಾ? ನ್ಯಾಷನಲ್ ಹೈವೇಲಿ ಆದರೆ ರಾತ್ರಿ ಆದರೆ ಒಂದು ಆಂಬುಲೆನ್ಸ್ ಕೊಡ್ತಾರೆ, 4 ಜನ ಸೆಕ್ಯೂರಿಟಿ ಹಾಕ್ತಾರೆ, ರಸ್ತೆ ಹಾಳಾದರೆ ರಸ್ತೆನ ಗೋಜಕ್ ಬಿಡ್ತಾರೆ. ನಾವು ಹಂಗಾರೆ ಸಾಮಾನ್ಯ ಜನ ಇಲ್ಲಿ ಯಾರು ವಾಸ ಮಾಡಂಗಿಲ್ವಾ?
ಈಗ ನಿಮ್ಮ ಮನವಿ ಈ ರೋಡಿಗೆ
ಈ ಮಟ್ಟಕ್ಕೆ ನಮ್ಮ ಅನುಕೂಲಕ್ಕೆ ನಾವು ತಕ್ಕಂತೆ ನಾನು ಹೇಳೋದು ಅಂದರೆ, ದಯಮಾಡಿ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ನಮ್ಮ ಸಚಿವರ ಹತ್ರ ಮತ್ತೆ ಮನವರಿಕೆ ಮಾಡಿ ಕರ್ಕೊಬಂದು ನಮಗೆ ಹೆಚ್ಚಿನ ಮಟ್ಟದಲ್ಲಿ ಇದೊಂದು ರಸ್ತೆನ ದಯಮಾಡಿ ನಮಗೆ ಊರಿನ ಭಾಗದಲ್ಲಿ ನಮಗೆ 2 ಕಿಲೋಮೀಟ್ರ್ ಕಾಂಕ್ರೀಟ್ ರಸ್ತೆ ಮಾಡಿ, ಮುಂದಿನ ಭಾಗದಲ್ಲಿ ನಮಗೆ ಡಾಂಬರಿ ರಸ್ತೆ ಮಾಡಿ, ಮತ್ತು ಈ ಕ್ರಷರ್ಗಳ ಹಾವಳಿ ಕೇಳಿರಿ ಹೇಳ್ತಾರೆ, ನಮಗೆ ಏನ್ರಿ ಮಾಡ್ತೀರಿ ನೀವು ಅಂತ ಕೇಳ್ತಾರೆ. ಹಂಗಾರೆ ನಾವು ಸಾಮಾನ್ಯವಾಗಿ ಇಲ್ಲೆಲ್ಲ ಜನಗಳು ದೊಡ್ಡ ಮಟ್ಟದಲ್ಲಿ ಅವ್ರ ತವ ಕ್ರಷರರ ಹತ್ರ ಅಥವಾ ಇನ್ನೊಬ್ಬರ ಹತ್ರ ಹೊಡೆದಾಟಕ್ಕೆ ಹೋಗ್ಬೇಕಾ? ಅವ್ರಿಗೂ ಈ ರಸ್ತೆ ಅವಶ್ಯಕತೆ ಇದೆ ತಾನೆ. ನಮ್ಮೂರಿಂದ ತಗೊಂಡೋಯ್ತಲ್ವ ಸಂಪತ್ತುಗಳನ್ನ, ಸಂಪತ್ತನ್ನ ತಗೋಗೋದು ಬೇಡ ಅಂತೇಳಿ ನಾವು ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೀವಿ, DC ಕಚೇರಿ ಎದುರಿಗೆ ಹೋಗಿ ಕುತ್ಕೊಂಡು ಧರಣಿ ಮಾಡ್ತೀವಿ. ಅವ್ರಿಗೆ ಅನುಕೂಲ ಇಲ್ವಂತ?
ಅಟ್ಲೀಸ್ಟ್ ಈಗ ಗುಂಡಿ ಅವಸ್ಥೆ.
ಗುಂಡಿ ಮುಚ್ಚೋ ಕಾರ್ಯಕ್ರಮ ಅಲ್ಲ, ನಮಗೆ ದೊಡ್ಡ ಮಟ್ಟದಲ್ಲಿ ರಸ್ತೆ ಆಗಬೇಕು. ನಮ್ಮ ಊರಿನ ಮಟ್ಟದಲ್ಲಿ 2 ಕಿಲೋಮೀಟರ್ ಆದರೂ ನಮಗೆ ಕಾಂಕ್ರೀಟ್ ರಸ್ತೆ ಮಾಡಬೇಕು.
ಒಂದ್ ಏಳೆಂಟು ಸಲ ಮುಚ್ಚಿದಾರೆ ಆಗ್ಲೇ.
ನಮಗೆ ಡಾಂಬರ್ ರಸ್ತೆ ಮಾಡಿದರೆ ದಯಮಾಡಿ ಹೇಳ್ತೀನಿ, ಆಗಲ್ಲ. ನಮ್ಮ ಶಾಸಕರ ಹತ್ರ ಮತ್ತಿರ್ಗ ಸಾಮಾನ್ಯ ಜನಗಳು ಹೋಗಿ ನಾವು ಒಂದು 20-25 ಜನ ಹೋಗಿ 3 ಬಾರಿ ಕೇಳಿದ್ದೀವಿ.
ರಸ್ತೆ ಕೆಲಸ ಮಾಡಕ್ ಬಿಡಲ್ಲ ನಾವು.
ಆ ಮಟ್ಟದಿಂದ ಅವರು ಇಲ್ಲಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸರ್ನು ಕರ್ಕೊಬಂದು ರಸ್ತೆನ ತೋರಿಸಿದ್ದಾರೆ. ದಯಮಾಡಿ ಇದೊಂದು ನಮಗೆ ಅವಕಾಶ ಮಾಡಿಕೊಡಿ. ನಾವು ಸಾಮಾನ್ಯ ಜನ ಇಲ್ಲಿ ಇರಬೇಕೋ ಅಥವಾ ಬೇಡವಾ, ಅಥವಾ ತಾಲೂಕು ಮಟ್ಟದಲ್ಲಿ ನಾವು ಹೋಗಿ ಹೋರಾಟ ಮಾಡಬೇಕು, ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಕೇಳಿ. ನಮಗೆ ಡೆಲ್ಲಿ ಮಟ್ಟದಲ್ಲಿ ಅಥವಾ ವಿಧಾನಸಭೆ ಮಟ್ಟದಲ್ಲಿ ನಮಗೆಲ್ಲ ಹೋರಾಟ ಮಾಡೋಕ್ಕೆ ಶಕ್ತಿ ಇಲ್ಲ.
ಊರು ಚಿನ್ನಹಳ್ಳಿ, Hasssn ಜಿಲ್ಲೆ alur ತಾಲೂಕು ಅಬ್ನಾ ಪಂಚಾಯತಿಗೆ ಒಳಪಡುತ್ತೆ ಸರ್. ಇಲ್ಲಿ 400ರಿಂದ 500 ಒಕ್ಕಲಿದ್ದೀವಿ ನಾವು ಸರ್. ನಮ್ಮ ರಸ್ತೆ ದುರಸ್ತಿಯಾಗಿ 4ರಿಂದ 5 ವರ್ಷ ಆಯಿತು. ರಸ್ತೆಯಲ್ಲಿ ಸುಮಾರು 2ರಿಂದ 3 ಅಡಿ ಗುಂಡಿ ಬಿದ್ದಿದೆ. ನಾವು ಶಾಸಕರ ಹತ್ರ 3 ಸಲ ಹೋಗಿದ್ವಿ. 3 ಸಲ ಹೋದ್ರೂ ನಮ್ಮ ಅಧ್ಯಕ್ಷರು ಇದ್ರು ಜೊತೆಲಿ, ನೋಡೋಣ ಈಗ ಅನುದಾನ ಇಲ್ಲ, ನನ್ನ ಅವಧಿ ಮುಗಿಯೋದ್ರೊಳಗಡೆ ನಾನು ರಸ್ತೆ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರೆ ಅಲ್ಲಿಗೆ ನಾವು ಇನ್ನೂ 3-4 ವರ್ಷ ರಸ್ತೆ ಬಗ್ಗೆ ಕಾಯಬೇಕಾಗತ್ತೆ. ನಾವು 500ರಿಂದ 600 ಒಕ್ಕಲಿದ್ದೀವಿ. ಮಕ್ಕಳಂತೂ ಇಲ್ಲಿಂದ ಕಾಲೇಜಿಗೆ ಹೋಗೋಕ್ಕೆ ಸುಮಾರು ಒಂದು 200ರಿಂದ 300 ಮಕ್ಕಳಿದೆ. ಅವು ಯಾವ್ದ್ರಲ್ಲಿ ಐತಾರೆ? ಬಸ್ ಅಂತೂ ಇಲ್ಲ ಇವಾಗ. ಈ ರಸ್ತೆ ನೋಡ್ಬಿಟ್ಟು ಡ್ರೈವರ್ ಹೇಳ್ತಾರೆ, ನಮಗೆ ಈ ರಸ್ತೆಲಿ ಬರೋಕ್ಕಾಗಲ್ಲ, ನಾವು ಈ ಕಡೆ ನಾವು ಯಾವುದೇ ಕಾರಣಕ್ಕೂ ಈ ರಸ್ತೆಲಿ ನಮಗೆ ಓಡಾಡೋಕ್ಕೆ ಆಗಲ್ಲ ಸರ್ ಇಲ್ಲಿ ಈ ರಸ್ತೆಲಿ. ಆದ್ರಿಂದ ನಮ್ಮ ಸ್ಥಳೀಯ ಶಾಸಕರು ಮತ್ತು ಜನಪ್ರತಿನಿಧಿಗಳು ಯಾರೇ ಇರಲಿ, ಈ ಕಡೆ ಒಂದು ತಾಲೂಕು ಅಧಿಕಾರಿಗಳು ಎಲ್ಲರೂ ಸೇರಿ, PWD ಅವರು ಎಲ್ಲರೂ ಸೇರಿ ಬಂದು ಈ ರಸ್ತೆನ ಒಂಚೂರು ದುರಸ್ತಿ ಮಾಡಿಕೊಡ್ಬೇಕಾಗಿ ವಿನಂತಿ.